Okay, thank you. Malaika ಅವರ ಮೊದಲ cinema. So yes, over to you.
ಆ, ಎಲ್ಲರಿಗೂ ನಮಸ್ಕಾರ. ಉಪಾಧ್ಯಕ್ಷ ಆ, ತುಂಬಾ ಸ್ಪೆಷಲ್ ಆಗಿ ಸ್ಪೆಷಲ್ ಆಗಿರೋ ಸಿನಿಮಾ. ಯಾಕಂದ್ರೆ ಟೆಕ್ನಿಕಲ್ ಡಿಪಾರ್ಟ್ಮೆಂಟ್ ಇಂದ ಇಟ್ಕೊಂಡು ಆರ್ಟಿಸ್ಟ್ ಇಂದ ಇಟ್ಕೊಂಡು ಎಲ್ಲರೂ ತುಂಬಾ ಶ್ರಮ ಹಾಕಿದ್ದಾರೆ, ತುಂಬಾ ಕಷ್ಟಪಟ್ಟಿದ್ದಾರೆ. ಸೊ ನಾವು ಶಿವಣ್ಣ ಅವ್ರನ್ನ ತುಂಬಾ ದೂರದಿಂದ ನೋಡ್ತಾ ಇದ್ವಿ ಸರ್. ಇವತ್ತು ನಿಮ್ನ ಇಷ್ಟು ಹತ್ರದಿಂದ ನೋಡ್ತಾ ಇದ್ದೀವಿ, ನಿಮ್ ಮುಂದೆ ಮಾತಾಡ್ತಿದೀನಿ ಅಂದ್ರೆ ನಂಗೆ ಕೈ ನಡುಗ್ತಾ ಇದೆ. Thank you sir, thank you ಬಂದಿದ್ದಕ್ಕೆ. I am very grateful. So cinema ಬಗ್ಗೆ ಹೇಳ್ಬೇಕಂದ್ರೆ ಚಿಕ್ಕಣ್ಣ ಸರ್ಗೆ ತುಂಬಾ ಸ್ಪೆಷಲ್ ಆಗಿರೋ ಸಿನಿಮಾ. ಇಷ್ಟ ದಿನ ಒಂದ್ ಜರ್ನಿ ಅಂದ್ರೆ ಇದು ಇನ್ನೊಂದ್ ಜರ್ನಿ. ಆ ಎಲ್ಲರೂ ಜನವರಿ ಇಪ್ಪತ್ತಾರಕ್ಕೆ ಸಿನಿಮಾ ದಯವಿಟ್ಟು ನೋಡಿ. ಯಾಕಂದ್ರೆ ನಿಮ್ ಲೈಫಲ್ಲಿ ಎಷ್ಟೇ ಸ್ಟ್ರೆಸ್ ಇರ್ಬೋದು, ಕಷ್ಟ ಇರ್ಬೋದು, ನಮ್ ಸಿನಿಮಾ ನೋಡಿದ ತಕ್ಷಣ ಒಂದ್ ಎರಡ್ ದಿನ ಆರಾಮಾಗಿ ಅದನ್ನೆಲ್ಲ ಮರ್ತೋಗ್ತೀರಾ. ಸೊ ನನಗೆ ಆ, ಮೊದಲನೇ ಸಿನಿಮಾ ಆಗಿರೋದ್ರಿಂದ ಪ್ರೊಡ್ಯೂಸರ್ ಆಗಿರ್ಬೋದು, ನಮ್ ಡೈರೆಕ್ಟರ್ ಆಗಿರ್ಬೋದು, ನಂಗೆ ಆ ಸ್ಪೇಸ್ ಕೊಟ್ಟಿದ್ದಕ್ಕೆ, ನನ್ನ ಆಕ್ಟಿಂಗ್ ನ ತೋರ್ಸೋದಕ್ಕೆ thank you so much. Ravishankar sir, thank you ಬಂದಿದ್ದಕ್ಕೆ. ಹಾಗೆ ಮೇಜರ್ ಆಗಿ ನಾನು ಏನ್ ಸ್ಟ್ರೆಸ್ ಮಾಡಿ ಹೇಳ್ಬೇಕು ಅಂದ್ರೆ technical department. So Somu sir ಇರ್ಬೋದು, ಹಾಗೆ ಆ, ಬ್ರಹ್ಮ ಇರ್ಬೋದು, ಚಿರಾಗ್ ಇರ್ಬೋದು. So Chirag, thank you, thank you so much. So ಎಲ್ಲರಿಗೂ ಆ, ಆ, ನಿಮ್ಮ ಎಫರ್ಟ್ಸ್ ಜಾಸ್ತಿ ಇರುತ್ತೆ ನಮ್ಗಿಂತ, because ನೀವು ನಿಮ್ಮ ಎಫರ್ಟ್ಸ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. So thank you so much Dharmanna sir, thank you. ಹಾಗೆ ನಮ್ಮ ಸಿನಿಮಾದಲ್ಲಿ ಚಿಕ್ಕಣ್ಣ ಸರ್ ಎಷ್ಟು ಚೆನ್ನಾಗಿ ಡಾನ್ಸ್ ಮಾಡಿದಕ್ಕೆ ಕಾರಣ ಅಂದ್ರೆ ಕೋರಿಯೋಗ್ರಾಫರು ದರ್ಶಿನಿ ಅವರು. ಸೊ ಅವರು ಬಂದಿದ್ದಾರೆ, thank you so much. ಜನವರಿ ಇಪ್ಪತ್ತಾರಕ್ಕೆ ಸಿನಿಮಾ ರಿಲೀಸ್ ಆಗ್ತಾ ಇದೆ, ದಯವಿಟ್ಟು ನೋಡಿ ಅಂತ ಕೇಳ್ಕೊತೀನಿ. Thank you, thank you.
Thank you Malaika ಅವರೇ. ನಿಮ್ ಹೆಸರು ಕೇಳ್ತಿದ್ದಂಗೆ ಏನಪ್ಪಾ ಅಂತ ನಮಸ್ಕಾರ ಅಂತ ಗೊತ್ತಾಯ್ತು. ಓ ನಮ್ ಕನ್ನಡದ ಹುಡುಗಿ ಅಂತ ಖುಷಿ ಆಗೋಯ್ತು ನಮ್ಗೆ.
ನಂಗೆ ಸ್ಪಷ್ಟವಾಗಿ ಕನ್ನಡ ಬರುತ್ತೆ.
ವೆರಿ ಗುಡ್, ಖುಷಿ ಆಯ್ತು ನಮ್ಗೆ ಸಿಕ್ಕಾಪಟ್ಟೆ, ಕೇಳ್ಬೇಡಿ. ಸೊ ಈಗ ನಮ್ಮ ದರ್ಶಿನಿ ಅವರನ್ನ ವೇದಿಕೆ ಮೇಲೆ ಬರ್ಮಾಡ್ಕೊಳ್ಳೋಣ. ಚಿರಾಗ್ ಚಿರಾಗ್ ಅವರೇ ಬರ್ಬೇಕಂತ ಇವರಿಗೆ ಬೊಕ್ಕೆ ಕೊಡಕ್ಕೆ. ಇದು ಏನು ಗೊತ್ತಿಲ್ಲ, ಸೀಕ್ರೆಟ್ ನನಗೆ. ಚಿರಾಗೇ ಇವರಿಗೆ ಬೊಕ್ಕೆ ಕೊಡ್ಬೇಕಂತ. ಏನ್ ಸರ್ ಇದು ಬಿಹೈಂಡ್ the screen? Okay, ಬನ್ನಿ ಚಿರಾಗ್ ಅವರೇ. ಅಷ್ಟು ಆಸೆ ಪಡ್ತಾ ಇದಾರೆ ಹುಡುಗರೆಲ್ಲ, ಇಲ್ಲಿ ಬನ್ನಿ. ಇವಾಗ ನನ್ ಶ್- ಇಲ್ಲ ಪ್ರ- ಉಮಾಪತಿ ಸರ್, ನೀವ್ ಹೇಳಿದ್ರೆ ಚಿರಾಗ್ ಬರ್ತಾನಂತೆ. ಚಿರಾಗ್ ಅವರು ನಮ್ಮ ನಾಯಕಿಗೆ ಹೂಗುಚ್ಛವನ್ನ ನೀಡೋದಿಕ್ಕೆ ಬರ್ಬೇಕಾಗಿ ವಿನಂತಿ. ತರ ಕಾಲೇಜ್. ಓಕೆ, ದರ್ಶಿನಿ ಅವರೇ ಬಂದ್ಬಿಟ್ರು. ಬನ್ನಿ ದರ್ಶಿನಿ. ಚಿರಾಗ್ ಎಸ್ಕೇಪ್ ಹಂಗೆ, but we will quote him later. Thank you, thank you Malaika, thank you so much. Darshini, stay back. ಇವರು ನಮ್ಮ ಸಿನಿಮಾದ ಕೊರಿಯೋಗ್ರಾಫರ್, ಅವರನ್ನ ನೀವು ನೋಡಿದೀರಾ. ಆ, ಇವಾಗ.